ತೀರ್ಪುಗಾರರು ಗಂಟೆಯೂ ಹೊಡಿದೆ, ತೀರ್ಪುಗಾರರು ಹೇಳದೆ ಕುಳಿತ ಜಾಗದಿಂದ ಎದ್ದು ಬಂದು ಮಾತಾಡಿದ್ರು. ಅಲ್ಲಿಂದ ಗಲಾಟೆ ಜೋರಾಯ್ತು, ಅದು ಅರ್ಧಕ್ಕೆ ನಿಂತು ಹೋಯ್ತು ಜೋಡಾಟ ಅನ್ನೋದು.
ಅ- ಅಲ್ಲ.
ಹ್ಮ್ ಅದು ಅದು ನನ್ನ ಮೇಲೆ ಅಪವಾದ, ಕೊಳಲಿಯ ಕಾರಣ ಅಂತ. ಅಂದ್ರೆ ಪೂರ್ವ ತಯಾರಿ ಗಲಾಟೆ ಆಗ್ಬೇಕೆಂಬ ಸಿದ್ಧತೆಯಿಂದಲೇ ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣ ಬಯಲು ಪ್ರದೇಶ, ಗದ್ದೆ, ಅಲ್ಲಿ ಶಿಲೆಗಲ್ಲು ಬೋರ್ಡರ್ ಸದಿಯಲ್ಲಿಂದ ಬರುತ್ತೆ. ನಮ್ಗೆ ಹೆಸರು ಬರ್ಲಿಕ್ಕೆ ಒಂದು ವರವು ಆಯ್ತು.
ಖಂಡಿತವಾಗಿಯೂ.
ಆ, ಜೋಡಾಟದಲ್ಲಿ ಕೊಳಲಿ ಹೀಗೆ ಅನ್ನೋದೊಂದು ಶಾಪು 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 ಆಯ್ತು. ಹಾಗೆ
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಂದ್ ವರ್ಷ ಆಯ್ತು ಜೋಡಾಟ ಆದ ಪ್ರವೀಣ್ ಗಾಣಿಗರ ಕಡೆಗೆ ಆ ಕೊಳಲಿಗಾಗಿ ನಾವು ತಂದಿದ್ದೇವೆ ಅಂತ ಮಂದಾರ್ತಿ ಮಾಡೋದು ದೊಡ್ಡ ಮೇಳ ಮಂದಾರ್ತಿ ಮಾಡೋದು ನಮ್ದು ಜೋಡಾಟ ಆಯ್ತು ಜನ್ನಾಡಿಯಲ್ಲಿ. ಆ, ಆಯ್ತು ಆಯ್ತು ಅದು ಅರ್ಧಕ್ಕೆ ನಿಂತು ಹೋಯ್ತು ಬಿಡಿ ಗಲಾಟೆ ಎಲ್ಲ ಆಗಿ.
ಹ್ಮ್.
ಆ, ಮೈರವಣ ಕಾಳಗ ಫಸ್ಟ್, ಕೊನೆಗೆ ಲವಕುಶ ಕಾಳಗಿವೆ.
ಹ್ಮ್.
ಆಚೆಗೆ ಕೆಮ್ಮಣ್ಣ ಮಂದಾರ್ತಿ ಬಂದದ್ದು ಆ ವರ್ಷ.
ಹ್ಮ್.
ನಾನು ಮಾರಣಕಟ್ಟೆಲ್ಲ ಇದ್ದೆ. ಈಚೆಗೆ ನಮ್ ಜೋಡಿಗೆ ಯಾರೋ ಉಪ್ಪುಂದ ಕೃಷ್ಣನ ಯಾರೋ ಇದ್ರಪ್ಪ. ಆಚೆಗೆ ಪ್ರವೀಣ್ ಗಾಣಿಗೆ ಶ್ರೀಧರ ಶ್ರೀಧರ್ನೇನೋ ಬಹುಶಃ, ಯಾರಂತ ಸರಿ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಅರ್ಧಕ್ಕೆ ನಿಂತು ಹೋಯ್ತು ಜೋಡಾಟ ಅನ್ನೋದು.
ಅ- ಅಲ್ಲ.
ಹ್ಮ್ ಅದು ಅದು ನನ್ನ ಮೇಲೆ ಅಪವಾದ, ಕೊಳಲಿಯ ಕಾರಣ ಅಂತ. ಪ್ರಥಮದಲ್ಲಿ ಮೈರವಣ ಕಾಳಗದಿಂದಲೇ ಗಲಾಟೆ ಶುರುವಾಗಿದೆ ಆಯ್ತಾ. ಕೊನೆ ನಮ್ಮ ಪ್ರಸಂಗ ಶುರುವಾದ ಲವಕುಶ ಕಾಳಗ ಶುರು ಶುರುವಾದ ಕೂಡಲೇ ಅದು ಕಾರಣ ನಾನಲ್ಲ, ನಾನು ಪದ್ಯವೂ ಅಲ್ಲ, ಬೇರೆಯವ್ರ ಪದ್ಯ ಆಗ್ತಿರುವಾಗ ಮೇನ್ ಭಾಗವತರು ಅವ್ರ ಜಾಗದಿಂದ ಎದ್ದು ಬಂದು ಹೇಳಿದ್ದು, ಯಾವ ಈ ಜೋಡಾಟದಲ್ಲಿ ಯಾರಿಗೂ ಮಾತಾಡುವ ಹಕ್ಕಿರೋದಿಲ್ಲ, ತೀರ್ಪುಗಾರರಿಗೆ ಮಾತ್ರ.
ಹ್ಮ್.
ಅಲ್ಲಿ ಬೆಲ್ ಹೊಡಿತಾರೆ ನೋಡಿ, ಅವ್ರಿಗೆ ಮಾತ್ರ ಮಾತಾಡುವ ಹಕ್ಕು. ಅವ್ರು ಒಂದು ಬೆಲ್ ಹೊಡೆದ್ರೆ ನಾವು ಮತ್ತೊಂದು ಫೈಟಿಗೆ ಕೊಡ್ಲ ಫೈಟ್ ಕೊಡ್ಬೋದು. ಎರಡು ಬೆಲ್ ಹೊಡೆದ್ರೆ ನಿಲ್ಸ್ಬೇಕು ಆ ಫೈಟ್ ಅನ್ನ.
ಹ್ಮ್.
ಮತ್ತು ಒಂದೇ ಹೊಡೆದ್ರೆ ಮತ್ತೊಂದು ಫೈಟ್ ಕೊಡ್ಬೋದು.
ಹ್ಮ್.
ಎರಡು ಬೆಲ್ ಹೊಡೆದ್ರೆ ಮತ್ತೆ ಫೈಟ್ ಕೊಡ್ಲಿಕ್ಕಿಲ್ಲ. ಮೂರು ಬೆಲ್ ಹೊಡಿತಾರೆ ಅಂತ ಆದ್ರೆ ಆಟ ನಿಲ್ಲಿಸ್ಬೇಕು ಕ್ರಮ ಹಾ ಆಮೇಲೆ ಆಟ ನಿಲ್ಲಿಸಿದ ಮೇಲೆ ಯಾರು ಮಾತಾಡುವರಿದ್ರೆ ಮಾತಾಡ್ಬೇಕೇ ಬಿಟ್ರೆ ಮಾತಾಡೋದು ಯಾವ್ದು ತೀರ್ಪುಗಾರರು ಹೇಳುವಾಗ ಮಾತಾಡ್ಬೇಕು.
ಕ್ರಮದಲ್ಲಿ.
ಅದನ್ನ ಬಿಟ್ಟು ತೀರ್ಪುಗಾರರು ಗಂಟೆ ಹೊಡಿದೆ, ತೀರ್ಪುಗಾರರು ಹೇಳದೆ ಕುಳಿತ ಜಾಗದಿಂದ ಎದ್ದು ಬಂದು ಮಾತಾಡಿದ್ರು. ಅಲ್ಲಿಂದ ಗಲಾಟೆ ಜೋರಾಯ್ತು, ಆಟ ನಿಂತೋಯ್ತು. ಕಾರಣ ನಾನು ಅಂತ ನನ್ನ ಮೇಲೆ ಅಪವಾದ. ಅದು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ. ತೀರ್ಪುಗಾರರಿಗೆ ಹಕ್ಕಿರುವುದೇ ಬಿಟ್ರೆ ಬೇರೆ ಕಲಾವಿದರಿಗೋ ಬಂದವರಿಗೋ ಯಾರಿಗೂ ಅಲ್ಲ ಹಕ್ಕಿರುವುದಿಲ್ಲ. ಏನಿದ್ರು ತೀರ್ಪುಗಾರರು ನಿರ್ಣಯ, ಅದು ಒಂದು.
ಹ್ಮ್.
ಮತ್ತೆ ಜೋಡಾಟದಲ್ಲಿ ಯಾವ ರೀತಿ ಗಲಾಟೆ ಆಗ್ತದೆ ಅಂತ ಆದ್ರೆ ಅದು ಆಟದ ಆಟ ಮಾಡಿಸಿದವರು ಇದ್ರ ಬಗ್ಗೆ ಅಥವಾ ಮೇಳಗಳ ಬಗ್ಗೆ ಇಲ್ಲ ರಾಜಕೀಯದ ಬಗ್ಗೆ ಇದು ಯಾವುದು ಅಂತ ತುಲನೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ಪೂರ್ವ ತಯಾರಿ ಗಲಾಟೆ ಆಗ್ಬೇಕೆಂಬ ಸಿದ್ಧತೆಯಿಂದಲೇ ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣ ಬಯಲು ಪ್ರದೇಶ, ಗದ್ದೆ, ಅಲ್ಲಿ ಶಿಲೆಗಲ್ಲು ಬೋರ್ಡರ್ ಸದಿಯಲ್ಲಿಂದ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಕಲ್ಲನ್ನೆಲ್ಲ ಕಲ್ಲಿನೆಲ್ಲ ಹೊಡಿತಾರೆ ಅಂತ ಆದ್ರೆ ಅವ್ರು ಯಾವ್ದಾದ್ರು ಪೂರ್ವ ದ್ವೇಷ ಇದೆ ಅಂತಲೇ ಅರ್ಥ ಅಲ್ವಾ?
ಹ್ಮ್. ಖಂಡಿತವಾಗಿ.
ಇಲ್ಲ ಈ ಆಟವನ್ನು ನಿಲ್ಲಿಸ್ಬೇಕಂತಲೇ ಉದ್ದೇಶ ಅಲ್ವಾ?
ಖಂಡಿತ. ಈ ಆಟವನ್ನು ಅವರ
ಇಲ್ಲ ಯಾವ್ದಾದ್ರು ಒಂದು ಕೆಟ್ಟ ಹೆಸರು ತರ್ಬೇಕಂತಲೇ ಕಾರಣ ಅಲ್ವಾ?
ಹ್ಮ್.
ಅಲ್ಲ, ಅಂತವರಿಗೂ ಆಗಿದೆ ಅಂತೇನೆ, ಮಾಡಿದವರಿಗೂ ಬೇಕಷ್ಟು ಕಷ್ಟ ಕೊಟ್ಟಿದ್ದಾನೆ ದೇವರು, ಅವರಿಗೂ ತಪ್ಪು ಅದು ಅವರಿಗೂ ಆಗಿದೆ ಅಂತ ನಾವು ಕೇಳಿದ್ದೇವೆ.
ಹ್ಮ್. ಹ್ಮ್.
ಗೊತ್ತಾಯ್ತಾ? ಯಾಕೆಂದ್ರೆ ಮಂದರ್ತಿಯೋ ಮಾರಣಕಟ್ಟೆಯೋ ಧರ್ಮಸ್ಥಳವೋ ಕಟೀಲೋ ಇದೆಲ್ಲ ಹರಕೆ ಮೇಳಗಳು, ಅದನ್ನ ನಿಲ್ಲಿಸುವುದು ಅಥವಾ ಅದಕ್ಕೆ ಬಂದು ಗಲಾಟೆ ಮಾಡುವುದು, ಅದಕ್ಕೆ ವಿಘ್ನ ತರುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಮನುಷ್ಯನಲ್ಲಿ ದ್ವೇಷ ಕಟ್ಟಿಕೊಂಡ್ರು ಕಷ್ಟ, ಅದು ಸುಲಭ ಅಲ್ಲ. ಅದಂತೂ ದೇವರಲ್ಲಿ ನಾವು ಈ ರೀತಿ ದ್ವೇಷ ಕಟ್ಕೊಂಡು ದೇವರು ಬಿಟ್ಟೇ ಬಿಡ್ತಾನ ಅಲ್ವಾ?
ಖಂಡಿತವಾಗಿ. ಖಂಡಿತವಾಗಿ.
ಅದು ಅದು ಶಿಕ್ಷೆ ಕೊಟ್ಟಿದ್ದಾನೆ, ಅದು ಗೊತ್ತಾಗಿದೆ. ಈಗ ಈಗ ದೇವರು ಒಂದು ಇಲ್ಲ ಅಂತ ಆಗಿದ್ರೆ ಮನುಷ್ಯ ಈ ಇಷ್ಟೇ ಅಲ್ಲ, ಇನ್ ಏನ್ ಮಾಡ್ತಿದ್ನೇನೋ ಗೊತ್ತಿಲ್ಲ.
ಹ್ಮ್. ಖಂಡಿತ.
ಒಂದು ಮನುಷ್ಯನಿಗೆ ಮತ್ತು ಸಾವು ಅನ್ನೋದೊಂದು ಇಲ್ಲದೆ ಇದ್ರೆ
ಅವನನ್ನು ಕಟ್ಟುವವರೇ ಇಲ್ಲಿ ಅಂತ.
ಕಟ್ಟುವರಲ್ಲ, ದೇವರೇ ಇಲ್ಲ ಅಂತ ಮಾಡಿ ಹಾಕ್ತಿದ್ದವ ಈ ಪ್ರಪಂಚದಲ್ಲಿ.
ಖಂಡಿತವಾಗಿ. ಖಂಡಿತ. ಈ ರೀತಿಯಾಗಿ ಜೋಡಾಟ ಎನ್ನುವುದು ತಮಗೆ ವರದಾನವಾಗಿಯೂ ಶಾಪವಾಗಿಯೂ ಅಂತ ಪರಿಣಮಿಸಿದಾಗ ಆಯ್ತು.
ನಾ ಎರಡು ಆಯ್ತಿದ್ದು, ನಮ್ಗೆ ಹೆಸರು ಬರ್ಲಿಕ್ಕೆ ಒಂದು ವರವೂ ಆಯ್ತು.
ಖಂಡಿತವಾಗಿಯೂ.
ಆ, ಜೋಡಾಟದಲ್ಲಿ ಕೊಳಲಿ ಹೀಗೆ ಅನ್ನೋದೊಂದು ಶಾಪು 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 ಆಯ್ತು.
ಶ.